ಅರ್ಜುನ್ ಸರ್ಜಾ ವಿರುದ್ಧ ಮೀಟು ಆರೋಪ, ವಿಚಾರಣೆಗೆ ಹಾಜರಾದ ನಟ. ಕಬ್ಬನ್ ಪಾರ್ಕ್ ಠಾಣೆಯ ಬಳಿ ಅಭಿಮಾನಿಗಳು. ನಟ ಅರ್ಜುನ್ ಸರ್ಜಾ ವಿರುದ್ಧ ಮೀಟು ಆರೋಪ ಕೇಳಿ ಬಂದ ಹಿನ್ನೆಲೆಯಲ್ಲಿ ಇಂದು ಬೆಂಗಳೂರಿನ ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಗೆ ಅರ್ಜುನ್ ಸರ್ಜಾ ಅವರು ಹಾಜರಾಗಿದ್ದಾರೆ. ಪೊಲೀಸರ ಮುಂದೆ ಹಾಜರಾಗಿರುವ ಸರ್ಜಾ ಪೊಲೀಸರ ಪ್ರಶ್ನೆಗೆ ಉತ್ತರವನ್ನ ನೀಡ್ತಾ ಇದ್ದಾರೆ. ನೀವು ಪೊಲೀಸ್ ಮುಂದೆ ವಿಚಾರಣೆ ಎದುರಿಸ್ತಾ ಇದ್ದೀರಿ, ನೀವು ಹೇಳಿಕೆ ಕೊಡಲು ಯಾವುದೇ ತೊಂದರೆ ಇಲ್ಲ ಅಲ್ವಾ? ಅದಕ್ಕೆ ಇಲ್ಲ, ನಾನು ಆರೋಗ್ಯವಾಗಿದ್ದೇನೆ ಅಂತ ಹೇಳಿದ್ದಾರೆ. ನಿಮ್ಮ ಮೇಲೆ ಲೈಂಗಿಕ ಆರೋಪ ಒಂದು ಕೇಳಿ ಬಂದಿದೆ, ಏನಂತೀರಿ ಅಂತ ಹೇಳಿದಕ್ಕೆ ಹೌದು, ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪ ಒಂದು ಪ್ರಕರಣ ದಾಖಲಾಗಿದೆ, ನಾಯಕ ನಟಿಯರೊಬ್ಬರು ನನ್ನ ಮೇಲೆ ಆರೋಪ ಮಾಡಿದ್ದಾರೆ ಅಂತ ಉತ್ತರ ನೀಡ್ತಿದ್ದಾರೆ. ಈ ರೀತಿಯಾಗಿ ಸದ್ಯಕ್ಕೆ ಇಂಟ್ರೋಗೇಷನ್ ನಡೀತಾ ಇದೆ. ಇದೊಂದು ಉದ್ದೇಶಪೂರ್ವಕವಾದಂತಹ ಒಂದು ಕೆಲಸ, ಇದರ ಹಿಂದೆ ಒಂದು ಅಜೆಂಡಾ ಇದೆ, ಇದರ ಬಗ್ಗೆ ನಾನು ಕಾನೂನು ಹೋರಾಟವನ್ನ ಮಾಡ್ತಿದ್ದೀನಿ ಅಂತ ಇನ್ಸ್ಪೆಕ್ಟರ್ ಅವರು ಕೂಡ ಕೇಳ್ತಾರೆ, ನಿಮ್ಗೆ ಎಷ್ಟು ವರ್ಷಗಳಿಂದ ಗೊತ್ತು ಶ್ರುತಿ ಅವರು ಅಂತ. ಈ ಮುಂಚೆ ಯಾವತ್ತೂ ಕೂಡ ಭೇಟಿ ಮಾಡಿರ್ಲಿಲ್ಲ, ಆ ಸಿನಿಮಾ ವಿಸ್ಮಯ ಸಿನಿಮಾ ಏನಿದೆ ಅದಕ್ಕೋಸ್ಕರ ಭೇಟಿಯಾಗಿದ್ದು ಅಂತ ಹೇಳ್ತಾರೆ. ಜೊತೆಗೆ ಹೇಳಿಕೆ ಕೊಡೋದಕ್ಕೆ, ಸ್ಟೇಟ್ಮೆಂಟ್ ಅನ್ನ ಕೊಡೋದಕ್ಕೆ ಯಾವುದೇ ಅಭ್ಯಂತರ ಇಲ್ಲ ಅಲ್ವಾ ಅಂತ ಪೊಲೀಸರು ಕೇಳಿದ್ದಾರೆ. ಇಲ್ಲ, ನಾನು ಯಾವುದೇ ರೀತಿಯಾದಂತಹ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತೀನಿ, ಏನಾಗಿದೆ ಅದನ್ನ ಹೇಳ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ನಿಮಗೆ ಅದರ ಅರಿವಿದೆಯಾ, ನಿಮ್ಮ ಮೇಲೆ ಆರೋಪ ಕೇಳಿ ಬಂದಿದೆ ಅಂತ. ಅದಕ್ಕೆ ಹೌದು, ನನ್ನ ಮೇಲೆ ಮೀಟು ಆರೋಪ ಕೇಳಿ ಬಂದಿದೆ, ಅದರ ವಿರುದ್ಧ ನಾನು ಕಾನೂನಾತ್ಮಕವಾಗಿ ಈಗ ಹೋರಾಟವನ್ನ ಮಾಡ್ತಿದ್ದೀನಿ, ಆರೋಪಕ್ಕೆ ನಿಮ್ಮ ಉತ್ತರ ಏನು ಅನ್ನೋ ಒಂದು ಪ್ರಶ್ನೆ ಇನ್ಸ್ಪೆಕ್ಟರ್ ಕೇಳ್ತಾರೆ. ಇದೊಂದು ಉದ್ದೇಶಪೂರ್ವಕವಾದಂತಹ ಆರೋಪ, ಇದರ ಬಗ್ಗೆ ಕಾನೂನು ಹೋರಾಟವನ್ನ ಮಾಡ್ತಾ ಇದ್ದೀನಿ ಅಂತ ಅರ್ಜುನ್ ಸರ್ಜಾ ಅವರು ಈ ರೀತಿಯಾಗಿ ಒಂದು ಇಂಟ್ರೋಗೇಷನ್ ಸದ್ಯಕ್ಕೆ ವಿಚಾರಣೆ ನಡೀತಿದೆ. ಇನ್ಸ್ಪೆಕ್ಟರ್ ಅವರ ಪ್ರಶ್ನೆಗೆ ಅರ್ಜುನ್ ಸರ್ಜಾ ಅವರು ಉತ್ತರವನ್ನ ಕೊಡ್ತಿದ್ದಾರೆ. ಈ ಹಿಂದೆ ಯಾವುದು ಕೂಡ ನಾನು ಭೇಟಿ ಆಗಿರ್ಲಿಲ್ಲ, ವಿಸ್ಮಯ ಸಿನಿಮಾಕ್ಕೆ ಅವರನ್ನ ಹೀರೋಯಿನ್ ಆಗಿ ಆಯ್ಕೆ ಆಯಿತು, ಅದಾದ ನಂತರವೇ ನಮ್ಮ ಭೇಟಿ ಆಗಿದ್ದು ಅಂತ ಅರ್ಜುನ್ ಸರ್ಜಾ ಅವರು ಹೇಳ್ತಿದ್ದಾರೆ. ಸದ್ಯಕ್ಕೆ ವಿಚಾರಣೆ ನಡೀತಿದೆ. ಅದೇ ರೀತಿಯಾಗಿ ಅಭಿಮಾನಿಗಳು ಕೂಡ ಹೊರಗಡೆ ಜಮಾಯಿಸಿದ್ದಾರೆ. ಸದ್ಯಕ್ಕೆ ಸಾಕಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇನ್ಸ್ಪೆಕ್ಟರ್ ಕ್ಯಾಬಿನ್ ನಲ್ಲಿ ಅರ್ಜುನ್ ಸರ್ಜಾ ವಿಚಾರಣೆ ನಡೆಸ್ತಾ ಇದ್ರೆ, ಇನ್ನು ಸಾಕಷ್ಟು ಅಭಿಮಾನಿಗಳು ಕೂಡ ಅಲ್ಲಿ ಜಮಾಯಿಸಿದ್ದಾರೆ. ಇನ್ಸ್ಪೆಕ್ಟರ್ ಅವರ ಪ್ರಶ್ನೆಗಳಿಗೆ ಅರ್ಜುನ್ ಸರ್ಜಾ ಅವರು ಉತ್ತರ ಕೊಡ್ತಿದ್ದಾರೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಕಿರಣ್ ಕಬ್ಬನ್ ಪಾರ್ಕ್ ಸ್ಟೇಷನ್ ಮುಂಭಾಗದಲ್ಲಿ ನೇರ ಸಂಪರ್ಕದಲ್ಲಿದ್ದಾರೆ. ಕಿರಣ್, ಇದೀಗ ನಾವು ನೋಡ್ತಾ ಇದೀವಿ ಅರ್ಜುನ್ ಸರ್ಜಾ ಅವರ ವಿಚಾರಣೆ ಈಗ ಸಾಗ್ತಾ ಇದೆ ಅಂತ, ಏನೇನು ಪ್ರಶ್ನೆಗಳನ್ನ ಕೇಳಲಾಗ್ತಿದೆ, ಜೊತೆಗೆ ಸದ್ಯಕ್ಕೆ ಏನಾಗ್ತಿದೆ ಅಲ್ಲಿ?
ಖಂಡಿತ ಅವಿನಾಶ್, ಏನಂದ್ರೆ ಲೈಂಗಿಕ ಕಿರುಕುಳ ಆರೋಪ ಎದುರಿಸ್ತಾ ಇರ್ತಕ್ಕಂಥ ಅರ್ಜುನ್ ಸರ್ಜಾ ಅವರು ಪೊಲೀಸ್ ಠಾಣೆಗೆ ಹಾಜರಾಗಿರ್ತಕ್ಕಂಥದ್ದು. ಏನು ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಏನಿದ್ದಾರೆ ಅವರ ಮುಂದೆ ವಿಚಾರಣೆಗೆ ಹಾಜರಾಗಿ ವಿಚಾರಣೆ ಎದುರಿಸ್ತಾ ಇದ್ದಾರೆ. ಅಯ್ಯಣ್ಣ ರೆಡ್ಡಿ ಅವರ ಚೇಂಬರ್ನಲ್ಲೇ ಸಹ ಈಗ ವಿಚಾರಣೆ ನಡೀತಾ ಇರ್ತಕ್ಕಂಥದ್ದು. ಮೊದಲು ಏನು ಕಾನೂನು ಪ್ರಕ್ರಿಯೆಯನ್ನ ಪೂರ್ಣಗೊಳಿಸಿದಂತಹ ಇನ್ಸ್ಪೆಕ್ಟರ್ ಅವರನ್ನ ವಿಚಾರಣೆಗೆ ವಿಚಾರಣೆ ಆರಂಭ ಮಾಡಿರ್ತಕ್ಕಂಥದ್ದು. ಮುಖ್ಯವಾಗಿ ಅವರು ಕೇಳ್ತಾ ಇರ್ತಕ್ಕಂಥದ್ದು, ನೀವು ವಿಚಾರಣೆ ಎದುರಿಸೋ ಈ ಹಿಂದೆ ಎಂದಾದ್ರೂ ವಿಚಾರಣೆ ಎದುರಿಸಿದ್ರ ಅನ್ನೋ ಮಾತನ್ನ ಕೇಳ್ತಾರೆ. ಇಲ್ಲ, ನಾನು ಯಾವುದೇ ವಿಚಾರಣೆ ಎದುರಿಸಿಲ್ಲ, ಇದೇ ಮೊದಲ ಬಾರಿಗೆ ನಾನು ವಿಚಾರಣೆಗೆ ಹಾಜರಾಗಿರ್ತಕ್ಕಂಥದ್ದು ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ನೀವು ಆರೋಗ್ಯವಾಗಿದ್ದೀರಾ, ನಿಮ್ಮ ವಿಚಾರಣೆ ಮಾಡ್ಬೋದಾ ಅನ್ನೋ ಮಾತುಗಳನ್ನ ಅರ್ಜುನ್ ಸರ್ಜಾ ಅವರನ್ನ ಕೇಳ್ತಾರೆ. ಆ ಸಂದರ್ಭದಲ್ಲಿ ಇಲ್ಲ, ನಾನು ಆರಾ ಆರಾಮಾಗಿದ್ದೀನಿ, ನಾನು ವಿಚಾರಣೆಯನ್ನ ಎದುರಿಸ್ತೀನಿ, ನೀವು ಕೇಳಿದ ಎಲ್ಲಾ ಪ್ರಶ್ನೆಗಳು ಸಹ ನಾನು ಉತ್ತರ ಕೊಡ್ತೇನೆ ಅನ್ನೋ ಮಾತುಗಳನ್ನ ಅರ್ಜುನ್ ಸರ್ಜಾ ಹೇಳಿರ್ತಕ್ಕಂಥದ್ದು. ಮತ್ತೊಂದೆಡೆ ಏನು ನಿಮ್ಮ ಮೇಲೆ ಬಂದಿರತಕ್ಕಂಥ ಆರೋಪ ಏನಿದೆ, ಶ್ರುತಿ ಹರಿಹರನ್ ಆರೋಪ ಮಾಡಿರ್ತಕ್ಕಂಥದ್ದು, ಈ ಬಗ್ಗೆ ಏನ್ ಹೇಳ್ತೀರಾ ಅಂತ ಕೇಳಿದ ಸಂದರ್ಭದಲ್ಲಿ ಇದೊಂದು ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ದಾಖಲಾಗಿರ್ತಕ್ಕಂಥ ಕೇಸು, ಇದೊಂದು ಷಡ್ಯಂತ್ರ ನಡೆಸಿ ನನ್ನ ಮೇಲೆ ಪ್ರಕರಣವನ್ನ ದಾಖಲಿಸಿ ಇದು ನನ್ನ ಇಮೇಜ್ಗೆ ಧಕ್ಕೆ ತರುವಂತೆ ಈ ಪ್ರಕರಣವನ್ನ ದಾಖಲಿಸಿದ್ದಾರೆ ಅನ್ನೋ ಮಾಹಿತಿಯನ್ನ ಅರ್ಜುನ್ ಸರ್ಜಾ ಇನ್ಸ್ಪೆಕ್ಟರ್ ಮುಂದೆ ಹೇಳಿರ್ತಕ್ಕಂಥದ್ದು. ಮತ್ತೊಂದೆಡೆ ಏನು ಈ ಶ್ರುತಿ ಹರಿಹರನ್ ಹೇಗೆ ಪರಿಚಯ, ಅವರ ಎಷ್ಟು ವರ್ಷಗಳಿಂದ ಪರಿಚಯ ಇತ್ತು ಅನ್ನೋ ಮಾಹಿತಿಯನ್ನ ಅವರಿಂದ ಕಲೆ ಹಾಕೋ ಸಂದರ್ಭದಲ್ಲಿ ನಾನು ವಿಸ್ಮಯ ಚಿತ್ರದಲ್ಲಿ ಎಂಟು ದಿನ ಶೂಟಿಂಗ್ ನಡೆದಿತ್ತು, ಆ ಸಂದರ್ಭದಲ್ಲಿ ಮಾತ್ರ ನಾನು ಶ್ರುತಿ ಹರಿಹರನ್ನ ಭೇಟಿ ಮಾಡಿದ್ದೆ ಅನ್ನೋ ಮಾತುಗಳನ್ನ ಅರ್ಜುನ್ ಸರ್ಜಾ ಹೇಳಿರ್ತಕ್ಕಂಥದ್ದು. ಮತ್ತೊಂದೆಡೆ ಅರ್ಜುನ್ ಸರ್ಜಾ ಅವರ ಏನು ವಿಸ್ಮಯ ಶೂಟಿಂಗ್ ವೇಳೆ ಆಯ್ಕೆ ಸಂದರ್ಭದಲ್ಲಿ, ಹೀರೋಯಿನ್ ಆಯ್ಕೆ ಸಂದರ್ಭದಲ್ಲಿ ಏನಾದರೂ ನೀವು ಇದ್ರ ಅನ್ನೋ ಬಗ್ಗೆ ಸಹ ಮಾಹಿತಿ ಕೇಳ್ತಾರೆ ತನಿಖಾಧಿಕಾರಿಗಳು. ಆ ಸಂದರ್ಭದಲ್ಲಿ ಅವರು ಹೇಳ್ತಾ ಇರ್ತಕ್ಕಂಥದ್ದು, ನಾನು ಹೀರೋಯಿನ್ ಆಯ್ಕೆ ಸಂದರ್ಭದಲ್ಲಿ ಯಾವುದೇ ರೀತಿ ನಾನು ಅಲ್ಲಿ ಹಸ್ತಕ್ಷೇಪ ಮಾಡಿರಲಿಲ್ಲ, ಏನ್ ಡೈರೆಕ್ಟರ್ ಏನಿದ್ದಾರೆ ಅವರು ಆಯ್ಕೆ ಮಾಡಿದ್ರು, ಅದು ಎಲ್ಲವೂ ಸಹ ಡೈರೆಕ್ಟರ್ ಅರುಣ್ಗೆ ಬಿಟ್ಟಿದ್ದು ಅನ್ನೋ ಮಾತುಗಳನ್ನ ಹೇಳ್ತಾ ಇರ್ತಕ್ಕಂಥದ್ದು. ಇನ್ನೂ ಸಹ ವಿಚಾರಣೆ ಮುಂದಿರ್ ಮುಂದುವರೆದಿರ್ತಕ್ಕಂಥದ್ದು. ಏನ್ ವಿಸ್ಮಯ ಚಿತ್ರದ ಸಂದರ್ಭದಲ್ಲಿ ಯಾವೆಲ್ಲ ರೀತಿಯ ಶೂಟಿಂಗ್ಗಳು ನಡೀತು ಮತ್ತೆ ಯಾವೆಲ್ಲ ಸೀನ್ಗಳಿತ್ತು ಅನ್ನೋದ್ರ ಬಗ್ಗೆನೂ ಸಹ ಮಾಹಿತಿ ಕಲೆ ಹಾಕ್ತಾ ಇರ್ತಕ್ಕಂಥದ್ದು. ಏನಂದ್ರೆ ಶ್ರುತಿ ಹರಿಹರನ್ ಆರೋಪ ಮಾಡಿರ್ತಕ್ಕಂಥದ್ದು, ರಿಹರ್ಸಲ್ ಸಂದರ್ಭದಲ್ಲಿ ನೀವು ಅವ್ರಿಗೆ ಅಪ್ಕೊಂಡು ಲೈಂಗಿಕ ದೌರ್ಜನ್ಯ ನಡೆಸಿದ್ದೀರಿ ಅನ್ನೋ ಆರೋಪ ಮಾಡಿದ್ದಾರೆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಅಂತ ಅರ್ಜುನ್ ಸರ್ಜಾ ಅವರನ್ನ ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಈ ರೀತಿ ಯಾವುದೂ ಇಲ್ಲ, ರಿಹರ್ಸಲ್ ಸಂದರ್ಭದಲ್ಲಿ ನಾನು ಆರಾಮಾಗಿದ್ದೆ, ನಾನು ಯಾವುದೇ ರೀತಿ ಲೈಂಗಿಕ ದೌರ್ಜನ್ಯ ನಡೆಸಿಲ್ಲ ಅನ್ನೋ ಮಾತುಗಳನ್ನ ಅರ್ಜುನ್ ಸರ್ಜಾ ಹೇಳ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ನಿಮ್ಮ ಮೇಲೆ ಗುರುತರ ಆರೋಪ ಕೇಳಿ ಬಂದಿರತಕ್ಕಂಥದ್ದು, ಮುಖ್ಯವಾಗಿ ನೀವು ಶ್ರುತಿ ಹರಿಹರನ್ನ ರೂಮ್ಗೆ ಬಾ ಅಂತ ಕರೆದಿದ್ದೀರಾ ಅನ್ನೋ ಪ್ರಶ್ನೆಗೆ ಸರ್ಜಾ ಉತ್ತರ ನೀಡಿರ್ತಕ್ಕಂಥದ್ದು, ನಾನು ಯಾವುದೇ ರೀತಿ ಆಕೆಯನ್ನ ರೂಮ್ಗೂ ಕರೆದಿಲ್ಲ, ಮತ್ತೆ ಎಲ್ಲೂ ಸಹ ಆಕೆಯನ್ನ ಫಾಲೋ ಮಾಡ್ಕೊಂಡು ಹೋಗಿ ನಾನು ಅವರನ್ನ ಬಾ ಅಂತ ಎಲ್ಲೂ ಸಹ ಕರೆದಿಲ್ಲ ಅನ್ನೋ ಮಾತುಗಳನ್ನ ಅರ್ಜುನ್ ಸರ್ಜಾ ಈಗ ತನಿಖಾಧಿಕಾರಿಗಳ ಮುಂದೆ ಮುಂದೆ ಹೇಳಿರ್ತಕ್ಕಂಥದ್ದು. ಇನ್ನೂ ಸಹ ತನಿಖೆ ಮುಂದುವರೆದಿರ್ತಕ್ಕಂಥದ್ದು. ಏನು ಇನ್ಸ್ಪೆಕ್ಟರ್ ಅಯ್ಯಣ್ಣ ರೆಡ್ಡಿ ಅವರ ಚೇಂಬರ್ನಲ್ಲೇ ಸಹ ಏಕಾಂಗಿಯಾಗಿ ಅರ್ಜುನ್ ಸರ್ಜಾ ಅವರನ್ನ ಒಬ್ಬರನ್ನೇ ಸಹ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ಇವರೆಲ್ಲ ಏನು ಅರ್ಜುನ್ ಸರ್ಜಾ ಅವರ ಸಂಬಂಧಿಗಳಾಗಿರ್ತಕ್ಕಂಥ ಧ್ರುವ ಸರ್ಜಾ ಮತ್ತೆ ಚಿರಂಜೀವಿ ಸರ್ಜಾ ಅವರ ಆಪ್ತ ಆಗಿರ್ತಕ್ಕಂಥ ಪ್ರಶಾಂತ್ ಸಂಪರ್ಗಿ ಅವರನ್ನ ಹೊರಗಡೆ ಇಟ್ಟು ಈ ಅರ್ಜುನ್ ಸರ್ಜಾ ಅವರನ್ನ ಒಬ್ಬರನ್ನೇ ಸಹ ಚೇಂಬರ್ನಲ್ಲಿ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಅಲ್ಲಿ ಕೂತಿರ್ತಕ್ಕಂಥ ಸಂಬರ್ಗಿ ಪೊಲೀಸ್ ಸ್ಟೇಷನ್ ನಲ್ಲಿ ಅರ್ಜುನ್ ಸರ್ಜಾ ಅವರ ಸಂಬಂಧಿಗಳಾಗಿರ್ತಕ್ಕಂಥ ಚಿರಂಜೀವಿ ಮತ್ತೆ ಧ್ರುವ ಸರ್ಜಾ ಜೊತೆ ಸೆಲ್ಫಿ ತೆಗೆದುಕೊಂಡಿರೋ ಫೋಟೋಗಳು ಸಹ ಈಗ ಲಭ್ಯ ಆಗಿರ್ತಕ್ಕಂಥದ್ದು. ಕಬ್ಬನ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ಇನ್ನೂ ಸಹ ಇನ್ಸ್ಪೆಕ್ಟರ್ ತನಿಖಾಧಿಕಾರಿ ಏನಿದ್ದಾರೆ ಅಯ್ಯಣ್ಣ ರೆಡ್ಡಿ ಮತ್ತೆ ಸಬ್ ಇನ್ಸ್ಪೆಕ್ಟರ್ ಆಗಿರ್ತಕ್ಕಂಥ ರೇಣುಕಾ ಅವರ ಮುಂದೆ ಇನ್ನೂ ಸಹ ವಿಚಾರಣೆ ಮುಂದುವರೆದಿರ್ತಕ್ಕಂಥದ್ದು. ಅವಿನಾಶ್.
ಎಸ್ ಕಿರಣ್, ಈಗ ಮೊನ್ನೆಯಷ್ಟೇ ಶ್ರುತಿ ಹರಿಹರನ್ನ ಯಾರನ್ನ ಉಲ್ಲೇಖ ಮಾಡಿದ್ರು ಅವರ ವಿಚಾರಣೆ ಕೂಡ ಆಗಿದೆ ಕಬ್ಬನ್ ಪಾರ್ಕ್ ಸ್ಟೇಷನ್ ನಲ್ಲೇ. ಜೊತೆಗೆ ಈಗ ಅರ್ಜುನ್ ಸರ್ಜಾ ಅವರ ವಿಚಾರಣೆ ಕೂಡ ಆಗ್ತಾ ಇದೆ. ಈಗ ಎಲ್ಲವನ್ನು ಕೂಡ ಟ್ಯಾಲಿ ಮಾಡಿ ನೋಡಿದಾಗ ಮುಂದೆ ಏನಾಗ್ಬೋದು, ಯಾವ ರೀತಿಯಾದಂತಹ ದಿಕ್ಕನ್ನ ಪಡೆದುಕೊಳ್ಳುತ್ತೆ, ಮುಂದಿನ ಒಂದು ಎಕ್ಸ್ಪೆಕ್ಟೇಷನ್ಗಳು ಏನಿರುತ್ತೆ?
ಖಂಡಿತ ಅವಿನಾಶ್, ಈಗಾಗಲೇ ಎಫ್ I R ರದ್ದು ಕೋರಿ ಹೈಕೋರ್ಟ್ನಲ್ಲಿ ಅರ್ಜಿ ಇರೋದ್ರಿಂದ ಅರ್ಜುನ್ ಸರ್ಜಾ ಅವರನ್ನ ಬಂಧಿಸೋದಕ್ಕೆ ಸಾಧ್ಯ ಇಲ್ಲ. ಈಗಾಗಲೇ ಹೈಕೋರ್ಟ್ ಮೌಖಿಕವಾಗಿ ಅರ್ಜುನ್ ಸರ್ಜಾ ಅವರನ್ನ ಬಂಧಿಸದಂತೆ ಸಹ ಮೌಖಿಕವಾಗಿ ಆದೇಶ ನೀಡಿರ್ತಕ್ಕಂಥದ್ದು. ಮತ್ತೊಂದೆಡೆ ಈ ಸೂಚನೆ ಮೇರೆಗೆ ಕೇವಲ ತನಿಖೆ ನಡೆಸಬೇಕು, ಅರ್ಜುನ್ ಸರ್ಜಾ ಅವರನ್ನ ಬಂಧಿಸಬಾರ್ದು ಅನ್ನೋ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಇನ್ನೊಂದೆಡೆ ಸಾಕ್ಷಿಗಳೇನಿದ್ದಾರೆ, ಈಗ ಅವರ ಶ್ರುತಿ ಹರಿಹರನ್ ಮೇಕಪ್ ಮ್ಯಾನ್ ಕಿರಣ್ ಆಗಿರ್ಬೋದು, ಅವರ ಡ್ರೈವರ್ ಆಗಿರ್ಬೇಕಂತ ಬೋರೇಗೌಡ, ಇವರೇ ಎಲ್ಲ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಅವರ ಸಾಕ್ಷಿಗಳ ಹೇಳಿಕೆ ಆಧಾರದ ಮೇಲೂ ಸಹ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಅವರು ಬೋರೇಗೌಡ ಹೇಳಿರ್ತಕ್ಕಂಥದ್ದು ವಿಸ್ಮಯ ಚಿತ್ರ ಶೂಟಿಂಗ್ ವೇಳೆ ಶ್ರುತಿ ಹರಿಹರನ್ ಅಳ್ತಾ ಬಂದು ನಮ್ಮ ಬಳಿ ತಮ್ಮ ಅಳಲನ್ನ ತೋಡ್ಕೊಂಡಿದ್ರು ಅನ್ನೋ ಮಾಹಿತಿಯನ್ನ ವಿಚಾರಣೆ ಸಂದರ್ಭದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನೊಂದೆಡೆ ಡೈರೆಕ್ಟ್ ಆಗಿರ್ಬೋದು, ನಿರ್ಮಾಪಕರಾಗಿರ್ಬೋದು, ಮತ್ತೆ ಇತರರು ಏನು ಮೋನಿಕಾ ಏನಿದ್ದಾರೆ ಅಸಿಸ್ಟೆಂಟ್ ಡೈರೆಕ್ಟರ್, ಅವರೆಲ್ಲ ಸಾಕ್ಷಿಗಳ ಹೇಳಿಕೆ ದಾಖಲಿಸಿರ್ತಕ್ಕಂಥದ್ದು. ಅವರ ಹೇಳಿಕೆಯಲ್ಲಿ ಅರ್ಜುನ್ ಅಲ್ಲಿ ಯಾವುದೇ ರೀತಿ ಲೈಂಗಿಕ ದೌರ್ಜನ್ಯ ಅಥವಾ ಕಿರುಕುಳ ಘಟನೆಗಳು ನಡೆದಿರಲಿಲ್ಲ. ಸುಮಾರು ನಲವತ್ತರಿಂದ ಐವತ್ತು ಮಂದಿ ಅಲ್ಲಿ ಜನ ಇರ್ತಾ ಇದ್ರು, ಆ ರೀತಿ ಘಟನೆ ಯಾವುದು ನಡೆದಿಲ್ಲ ಅನ್ನೋ ಹೇಳಿಕೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಸಾಂದರ್ಭಿಕ ಸಾಕ್ಷಿ ಮತ್ತೆ ಈ ಸಾಕ್ಷಿಗಳನ್ನ ಆಧಾರವಾಗಿಟ್ಕೊಂಡು ಎಲ್ಲಾ ಆಂಗಲ್ನಲ್ಲೂ ಸಹ ಈಗ ತನಿಖಾಧಿಕಾರಿಗಳು ಅರ್ಜುನ್ ಸರ್ಜಾ ಅವರನ್ನ ವಿಚಾರಣೆ ನಡೆಸ್ತಾ ಇರ್ತಕ್ಕಂಥದ್ದು. ಏನು ವಿಚಾರಣೆ ಸಂದರ್ಭದಲ್ಲಿ ಯಾವೆಲ್ಲ ಹೇಳಿಕೆಗಳು ಕೊಡ್ತಾ ಇದ್ದಾರೆ ಅದನ್ನ ಸಹ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಕ್ಕಂಥದ್ದು. ಮುಂದೆ ಏನಾದ್ರೂ ಅವರು ತಪ್ಪು ಹೇಳ್ಬೋದು ಅಥವಾ ನಾನು ಈ ರೀತಿ ಹೇಳೇ ಇಲ್ಲ ಅನ್ನೋ ಅರ್ಜುನ್ ಸರ್ಜಾ ಹೇಳೋ ಸಾಧ್ಯತೆ ಇರುತ್ತೆ ಅನ್ನೋ ಕಾರಣಕ್ಕೆ ಅವರನ್ನ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರ್ತಕ್ಕಂಥದ್ದು. ಅರ್ಜುನ್ ಸರ್ಜಾ ಹೇಳಿಕೆಯನ್ನ ವಿಡಿಯೋ ರೆಕಾರ್ಡ್ ಮಾಡ್ಕೊಳ್ಳೋ ಮೂಲಕ ದಾಖಲಿಸ್ಕೊಳ್ತಾ ಇರ್ತಕ್ಕಂಥದ್ದು. ಮತ್ತೊಂದೆಡೆ ಒಬ್ರು ಬರಹಗಾರರನ್ನ ಆ ಸ್ಟೇಷನ್ ಕೊಠಡಿಯಲ್ಲಿ ಇಟ್ಕೊಂಡು ಇನ್ಸ್ಪೆಕ್ಟರ್ ಹೇಳಿಕೆಯನ್ನ ದಾಖಲಿಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಇದೆ. ಅವಿನಾಶ್.
ಧನ್ಯವಾದ ಮಾಹಿತಿಗಾಗಿ ಕಿರಣ್. ಏನೈತೆ ಇನ್ಸ್ಪೆಕ್ಟರ್ ಕ್ಯಾಬಿನ್ ನಲ್ಲಿ ಅರ್ಜುನ್ ಸರ್ಜಾ ಅವರ ವಿಚಾರಣೆ ನಡೀತಾ ಇದ್ರೆ ಠಾಣೆಯಲ್ಲಿ ಚಿರು ಸರ್ಜಾ, ಧ್ರುವ ಸರ್ಜಾ, ಪ್ರಶಾಂತ್ ಸಂಬರ್ಗಿ ಸೆಲ್ಫಿ ಕ್ಲಿಕ್ಕಿಸ್ಕೊಳ್ತಾ ಇದ್ರು.
ಎಸ್, ಒಂದ್ ಕಡೆ ಅರ್ಜುನ್ ಸರ್ಜಾ ಅವರ ವಿಚಾರಣೆ ಆಗ್ತಾ ಇತ್ತು, ಆದ್ರೆ ಇನ್ನೊಂದ್ ಕಡೆ ಈಗ ಪ್ರಶಾಂತ್ ಸಂಬರ್ಗಿ, ಅದೇ ರೀತಿಯಾಗಿ ಚಿರು ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾ ಅವರು ಸೆಲ್ಫಿ ತೆಗೆಯೋದ್ರಲ್ಲಿ ಬ್ಯುಸಿ ಆಗಿದ್ರು. ಆ ಮೂಲಕ ಈ ಒಂದು ಕೇಸ್ನಲ್ಲಿ ನಾವು ಬಹಳ ಕೂಲ್ ಆಗಿದ್ದೀವಿ ಅನ್ನೋ ರೀತಿಯಾಗಿ ಅವರು ಒಂದ್ ಕಡೆ ಸೆಲ್ಫಿ ತಗೊಳ್ತಾ ಇದ್ರು. ಇನ್ನೊಂದ್ ಕಡೆ ಅರ್ಜುನ್ ಸರ್ಜಾ ಅವರ ವಿಚಾರಣೆ ಸ್ಟೇಷನ್ ನಲ್ಲಿ ನಡೀತಿತ್ತು. ಈ ರೀತಿಯಾಗಿ ಎಕ್ಸ್ಕ್ಲೂಸಿವ್ ಆದಂತಹ ಫೋಟೋನ ನೋಡ್ತಾ ಇದ್ರೆ ಎಕ್ಸ್ಕ್ಲೂಸಿವ್ ಆಗಿ ನ್ಯೂಸ್ ಏಟೀನ್ ಕನ್ನಡಕ್ಕೆ ಲಭ್ಯವಾಗಿರೋದು ಪ್ರಶಾಂತ್ ಸಂಬರ್ಗಿ, ಅದೇ ರೀತಿಯಾಗಿ ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾ ಮೂವರು ಕೂಡ ಸೆಲ್ಫಿ, ಫ್ಯಾಮಿಲಿ ಸೆಲ್ಫಿಯನ್ನ ಅವ್ರ ಜೊತೆ, ಅಣ್ಣ ತಮ್ಮಂದ್ರ ಜೊತೆಗೆ ಪ್ರಶಾಂತ್ ಸಂಬರ್ಗಿ ಅವರು ಅರ್ಜುನ್ ಸರ್ಜಾ ಅವರ ಆಪ್ತ ಜೊತೆಗೆ ಮೊನ್ನೆಯಿಂದ ಅವ್ರನ್ನ ಡಿಫೆಂಡ್ ಮಾಡ್ಕೊಂಡು ಬರ್ತಿದ್ದಂತ ಪ್ರಶಾಂತ್ ಅವರು ಇದೀಗ ಸೆಲ್ಫಿಯನ್ನ ತೆಗೆದುಕೊಳ್ತಾ ಇದ್ರು. ಆ ರೀತಿಯಾಗಿ ಒಂದ್ ಕಡೆ ಅರ್ಜುನ್ ಸರ್ಜಾ ಅವರ ಅರ್ಜಿ ವಿಚಾರಣೆ, ಅವರ ವಿಚಾರಣೆ ಆಗ್ತಾ ಇತ್ತು. ಇನ್ನೊಂದ್ ಕಡೆ ಚಿರಂಜೀವಿ ಸರ್ಜಾ, ಧ್ರುವ ಸರ್ಜಾ ಮತ್ತು ಪ್ರಶಾಂತ್ ಸಂಬರ್ಗಿ ಮೂವರು ಕೂಡ ಸೆಲ್ಫಿ ತೆಗೆದುಕೊಳ್ತಾ ಇದ್ರು.